ಮತ್ತೊಮ್ಮೆ ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಮತ್ತೊಂದು ರಣರಂಗ ನೋಡೋದಕ್ಕೆ ಸಿಗುತ್ತೆ ನಮಗೀಗ.
ಅದೇ ಬೆಳಗಾವಿಯ ರಾಜಕಾರಣ ಒಂದು ಇಂಟ್ರೆಸ್ಟಿಂಗ್ ಟರ್ನನ್ನು ತೆಗೆದುಕೊಳ್ತಾ ಇದೆ. ಹುಕ್ಕೇರಿಯ ಆ ಒಂದು ವಿದ್ಯುತ್ ಪತ್ತ ಸಂಘ ಏನಿದೆ ಅದು ಬಹಳ ಒಂದು ಸಣ್ಣದಾಗಿ ತಾಲೂಕು ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆ.
ತಾಲೂಕು ಮಟ್ಟ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಎಲ್ಲ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳ ಒಂದು ರಿಪ್ರೆಸೆಂಟೇಷನ್ ಇರುತ್ತೆ. ಆ ಎಮ್ ಎಲ್ ಎಗಳ ಕೈಯಲ್ಲಿ ಅನೇಕ ಸೀಟ್ಗಳಿರ್ತವೆ. ಹೀಗಾಗಿ ಇಲ್ಲಿ ಪ್ಯಾನಲ್ ಇರಲ್ಲ. ಎಲ್ಲ ತಾಲೂಕುಗಳಲ್ಲಿ ಎಷ್ಟೆಷ್ಟು ಹನ್ನೆರಡು ಹದಿಮೂರು ಸೀಟ್ಸ್ಗಳು ಬರ್ತವೆ.
ಹ್ಞೂ
ಆದರೆ ಜಾರಕಿಹೊಳಿ ವರ್ಸಸ್ others
ಏನಿದು ನಾಯ್ಸ್ ಏನದು ನಿಮಗೂ ಬರ್ತಾ ಇದೆಯಾ?
ಜಾರಕಿಹೊಳಿ ವರ್ಸಸ್ ಅದರ್ಸ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ರಮೇಶ್ ಕತ್ತಿ ಮಾಡ್ತಾ ಇದ್ದಾರೆ. ಹುಕ್ಕೇರಿಯಲ್ಲಿ ಸಿಕ್ಕ ಗೆಲುವು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸಿಗುತ್ತಾ ಅನ್ನೋದರ ಬಗ್ಗೆ ಸ್ಪಷ್ಟತೆ ಇಲ್ಲ.
ಹೇಳೋಕ್ಕಾಗಲ್ಲ. ಹ್ಞೂ
ಆದರೆ ರಮೇಶ್ ಕತ್ತಿ, ಅಭಯ್ ಪಾಟೀಲ್, ಸಂಜಯ್ ಪಾಟೀಲ್, ಉತ್ತಮ್ ಪಾಟೀಲ್, ಪಿ ಎಂ ಅಶೋಕ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಜಾರಕಿಹೊಳಿ ವಿರುದ್ಧ ಇರತಕ್ಕಂಥ ಶಾಸಕರ ಗುಂಪು, ಈಗ ಲಕ್ಷ ಲಕ್ಷ್ಮಣ್ ಸವದಿ ಇದ್ದಾರೆ, ರಾಜು ಕಾಗೆ ಇದ್ದಾರೆ, ಅವರು ಕೂಡ ಜಾರಕಿಹೊಳಿ ವಿರುದ್ಧ ಇರ್ತಕ್ಕಂಥವ್ರು.
ಹ್ಞೂ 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 ಹೌದು.
ಅವರನ್ನು ಗುಳೆ ಹಾಕಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯನ್ನು ಒಂದು ರೀತಿ ಜಾರಕಿಹೊಳಿ ವರ್ಸಸ್ ಅದರ್ಸ್ ಮಾಡುವ ಪ್ರಯತ್ನವನ್ನು ರಮೇಶ್ ಕತ್ತಿ ಮಾಡ್ತಿದ್ದಾರೆ. ಬಟ್ ಹುಕ್ಕೇರಿಯಲ್ಲಿ ಆದಂತೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಆಗತ್ತೆ ಅಂತಕ್ಕಂಥದ್ದಿಲ್ಲ. ಆದರೆ ರಮೇಶ್ ಕತ್ತಿ ಜಾರಕಿಹೊಳಿ ಸಹೋದರರ ವಿರುದ್ಧ ಮಾಡ್ತಾ ಇರತಕ್ಕಂಥ ಒಂದು ಪ್ರಚಾರ ಏನಿದೆ, ಆ ಕಾರಣದಿಂದ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಕೂಡ ಸಾಕಷ್ಟು ಮಹತ್ವವನ್ನು ಮತ್ತು ಕುತೂಹಲವನ್ನು ಪಡಿತಾ ಇದೆ. ಕೊನೆಯ ಲಾಸ್ಟ್ ಚುನಾವಣೆವರೆಗೂ ಅದು ಕೇವಲ ಬೆಳಗಾವಿಗೆ ಸೀಮಿತವಾಗಿ ಕುತೂಹಲ ಇರ್ತಾ ಇತ್ತು. ಆದರೆ ಹುಕ್ಕೇರಿಯಲ್ಲಿ ನಡೆದಿರ್ತಕ್ಕಂಥ ಚುನಾವಣೆ ಮತ್ತು ಜಾರಕಿಹೊಳಿ ಪಾತ್ರ ಅದರಲ್ಲಿರೋದ್ರಿಂದ, ಸತೀಶ್ ಜಾರಕಿಹೊಳಿ ರಾಜ್ಯದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ, ಮುಖ್ಯಮಂತ್ರಿ ಸ್ಥಾನ ಮೇಲೆ ಕಣ್ಣಿಟ್ಟಿರೋದ್ರಿಂದ ನ್ಯಾಚುರಲಿ ಜಾರಕಿಹೊಳಿ ವರ್ಸಸ್ ಅದರ್ಸ್ ಅಥವಾ ಜಾರಕಿಹೊಳಿ ವರ್ಸಸ್ ಕತ್ತಿ ಹೋರಾಟ ಏನಿದೆ, D C C bank October ಹತ್ತೊಂಬತ್ತಕ್ಕೆ ಚುನಾವಣೆ ಇದೆ, ಅಕ್ಟೋಬರ್ ಹನ್ನೆರಡಕ್ಕೆ ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ ಇದೆ. ಹೇಗೆ ಚುನಾವಣೆ ನಡೆಯುತ್ತೆ, ಅನ್ಅಪೋಸ್ಡ್ ಮಾಡಬೇಕು ಅಂತಕ್ಕಂಥದ್ದನ್ನು ಬಾಲಚಂದ್ರ ಜಾರಕಿಹೊಳಿ ಹೇಳ್ತಿದ್ದಾರೆ. ಕತ್ತಿ ಹೇಳ್ತಿದ್ದಾರೆ ಯಾವುದೇ ಕಾರಣಕ್ಕೂ ಅನ್ಅಪೋಸ್ಡ್ ಮಾಡ್ಲಿಕ್ಕೆ ಬಿಡಲ್ಲ ಅಂತಕ್ಕಂಥದ್ದು. ಚುನಾವಣೆ ಆದರೆ ಏನಾಗುತ್ತೆ, ಎಷ್ಟು ಸೀಟ್ಗಳಲ್ಲಿ ಜಾರಕಿಹೊಳಿ ಗೆಲ್ತಾರೆ, ಯಾರು ಕೊನೆಗೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಳ್ತಾರೆ? ಯಾಕಂದರೆ ಹಿಂದೆ ಉಮೇಶ್ ಕತ್ತಿ ಮತ್ತು ಜಾರಕಿಹೊಳಿ ನಡುವೆ ಒಂದು ಪ್ಯಾಕ್ಟ್ ಆಗಿತ್ತು, ಸತೀಶ್ ಜಾರಕಿಹೊಳಿ ಮತ್ತು ಉಮೇಶ್ ಕತ್ತಿ ನಡುವೆ. ಅದಕ್ಕೆ ತಕ್ಕಂತೆ Ramesh Katti D C C bank ಅಧ್ಯಕ್ಷರಾಗಿದ್ದರು.
ಹ್ಞೂ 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 ಓಕೆ.
ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಈಗ ಯಾರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗ್ತಾರೆ ಅನ್ನೋದರ ಕುತೂಹಲ ಇದೆ. ಮತ್ತು ಅಜಿತ್, ಇದು ಇಡೀ ರಾಜ್ಯದಾದ್ಯಂತ ಯಾಕೆ ಕುತೂಹಲ ಅನ್ನೋ ಪ್ರಶ್ನೆ ಸಹಜವಾಗಿ ಎಲ್ಲರೂ ಕೇಳ್ತಾರೆ.
ಹ್ಞೂ
ಅದರ ಕುತೂಹಲ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯ ದೃಷ್ಟಿಯಿಂದ.
ಎಸ್.
yes
ಆ ಕಾರಣದಿಂದ ಇಷ್ಟೊಂದು ಕುತೂಹಲ ಅದು ಹುಕ್ಕೇರಿಯ ಒಂದು ಸ್ಥಳೀಯ ಚುನಾವಣೆಯಲ್ಲೂ ಕೂಡ ಇದೆ, ಅದು ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯಲ್ಲೂ ಕೂಡ ಕಂಡು ಬರ್ತಾ ಇದೆ.
yes thank you so much Prashant. ದೊಡ್ಡ ಸುದ್ದಿ ಒಂದು ಬ್ರೇಕ್ ಆಗ್ತಾ ಇದೆ. ಶುರುವಾದ ಎರಡನೇ ವಾರಕ್ಕೆ ಬಿಗ್ ಬಾಸ್ನ ಬಂದ್ ಮಾಡ ಮಾಡಲಾಗ್ತಾ ಇದೆ. ತಹಶೀಲ್ದಾರ್ ತೇಜಸ್ವಿನಿ ಅವರ ನೇತೃತ್ವದಲ್ಲಿ ಜಿಲ್ಲಾಡಳಿತದವರು ಬೀಗ ಹಾಕಿ ಕಂಟೆಸ್ಟೆಂಟ್ಸ್ ಎಲ್ಲ ಹೊರಗೆ ಹೋಗಬೇಕು ಅಂತ ಹೇಳಿದಾರಂತೆ. ಆ ಸುದ್ದಿ ಅಪ್ಡೇಟ್ ತಗೊಂಡು ನಮ್ಮ ಆ್ಯಂಕರ್ ಬರ್ತಾರೆ. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.